ಶತಮಾನದ ಹೊಸ್ತಿಲಿನಲ್ಲಿರುವ ಶ್ರೀ ಬಸವೇಶ್ವರ ಪಟ್ಟಣ ಪತ್ತಿನ ಸಹಕಾರ ಸಂಘದ ನೂತನ ಕಚೇರಿಯನ್ನ shivamogga ದ ವಿನೋಬನಗರ ಬಡಾವಣೆಯ ಹುಡ್ಕೋ ಕಲ್ಲಹಳ್ಳಿಯ ತಿಮ್ಮಕ್ಕ ಲೇಔಟ್ನ ಮೂರನೇ ತಿರುವಿನಲ್ಲಿ ನಿರ್ಮಿಸಲಾಗಿದ್ದು, ಸೆಪ್ಟೆಂಬರ್ ಐದರಂದು ನಡೆಯುವ ಕಾರ್ಯಕ್ರಮದಲ್ಲಿ ಮಾಜಿ ಮುಖ್ಯಮಂತ್ರಿ yadiyurappa ಅವರು ಸ್ವಯಂ ಸ್ವಯಂಭೂ ಶ್ರೀ ಸೋಮೇಶ್ವರ ಸಭಾಭವನ ಉದ್ಘಾಟಿಸುವರು. ಪತ್ರಿಕಾ ಭವನದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಸಂಘದ ಅಧ್ಯಕ್ಷ ಕೆಎಸ್ ತಾರನಾಥ್ ಅವರು ಈ ಕುರಿತು ವಿವರ ನೀಡಿದರು. ಸಂಘವು ಅರವತ್ಮೂರು ಲಕ್ಷ ರೂಪಾಯಿ ಲಾಭದಲ್ಲಿದ್ದು ಮುಂದಿನ ವರ್ಷ ನೂರು ವರ್ಷ ತಲುಪಲಿದೆ. ಇದಕ್ಕಾಗಿ ವಿಶೇಷ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ ಅಂತ ಹೇಳಿದರು. ಸೆಪ್ಟೆಂಬರ್ ಐದರಂದು ಶ್ರೀ ರಂಭಾಪುರಿ ಜಗದ್ಗುರುಗಳ ಇಷ್ಟಲಿಂಗ ಪೂಜೆ ಮತ್ತು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವು ನಡೆಯುವುದು ಅಂತ ಹೇಳಿದರು.
ಸ್ವಾಮಿ ಪಟ್ಟಣ ಪತ್ತಿನ ಸಹಕಾರಿ ಸಂಘ ನಿಯಮಿತ, ಬಸವ ಸದನ, ನೆಹರು ರಸ್ತೆ, shivamogga. ಈ ಒಂದು ಸಂಘ ತೊಂಬತ್ತೊಂಬತ್ತು ವರ್ಷದ ಇತಿಹಾಸ ಹೊಂದಿರತಕ್ಕಂತಹ ಸಂಘ. ಅಂದರೆ ಏಕೈಕ ಅಂದರೆ ಆಗಿದ್ದಾವೆ ಸಾಕಷ್ಟು ಸಂಘ ಸಂಸ್ಥೆಗಳು. ಈ ಬಸವೇಶ್ವರ ಪಟ್ಟಣ ಪತ್ತಿನ ಸಹಕಾರಿ ನಡೆದು ಬಂದ ದಾರಿನ ಈಗ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಶ್ರೀ ಬಸವೇಶ್ವರ ಸ್ವಾಮಿ ಪಟ್ಟಣ ಪತ್ತಿನ ಸಹಕಾರಿ ಸಂಘವು ಮೂವತ್ತು ಆರು ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ನೋಂದಾಯಿಸಲ್ಪಟ್ಟಿತು. ಸಂಘದ ಪ್ರಥಮ ಕಾರ್ಯಕಾರಿ ಸಮಿತಿಯ ಅಧ್ಯಕ್ಷರಾಗಿ ದಿವಂಗತ ಶ್ರೀ ಜಿ ಸಿ ಮಾಲಿಂಗಪ್ಪನವರು ಆಯ್ಕೆಯಾಗುವುದರ ಮೂಲಕ shivamogga ಗಾಂಧಿ ಬಜಾರ್ ಶ್ರೀ ಬಸವೇಶ್ವರ ದೇವಸ್ಥಾನದಲ್ಲಿ ಕಚೇರಿ ಸ್ಥಾಪನೆಯಾಯಿತು. ಸಂಘವು ಪ್ರಾರಂಭದಲ್ಲೇ ಕೇವಲ ನಲವತ್ತು ಜನ ಸದಸ್ಯರನ್ನ ಹೊಂದಿದ್ದು ಹಾಗೂ ಸಾವಿರದ ನೂರ ಐವತ್ತು ರೂಪಾಯಿಗಳ ಷೇರುಧನ ಮತ್ತು ಸಾವಿರದ ಐವತ್ತು ರೂಗಳ ಸಾಲದ ಮೊಬಗಲು ಇತ್ತು ಆಗಿನ ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ. ನಂತರ ಅಭಿವೃದ್ಧಿ ಹೊಂದುತ್ತಾ ಸಾವಿರದ ಒಂಬೈನೂರ ಎಪ್ಪತ್ತೈದು ಎಪ್ಪತ್ತಾರರಲ್ಲಿ ಐವತ್ತನೇ ವರ್ಷದ ಸುವರ್ಣ ಮಹೋತ್ಸವನ, ಹಾಗೆಯೇ ಎರಡು ಸಾವಿರ ಎರಡು ಸಾವಿರದ ಒಂದರಲ್ಲಿ ಎಪ್ಪತ್ತೈದನೇ ವರ್ಷದ ಅಮೃತ ಮಹೋತ್ಸವವನ್ನು ಆಚರಿಸ್ತಾ ಬರ್ತಿ ಬಂದಿದೆ. ಸಂಸ್ಥೆಯು ನಿರಂತರವಾಗಿ ತೊಂಬತ್ತೊಂಬತ್ತು ವರ್ಷದಿಂದ ನಡೆದುಕೊಂಡು ಬಂದಿದೆ. ಈ ಸಂಸ್ಥೆಗೆ ಅನೇಕ ಮಹನೀಯರು ಅಧ್ಯಕ್ಷರಾಗಿ, ಉಪಾಧ್ಯಕ್ಷರಾಗಿ, ಪದಾಧಿಕಾರಿಗಳಾಗಿ ಹಾಗೂ ನಿರ್ದೇಶಕರುಗಳಾಗಿ ಅವರು ಸೇವಾವಧಿಯಲ್ಲಿ ಸಲಹೆ, ಸೂಚನೆ, ಮಾರ್ಗದರ್ಶನವನ್ನು ನೀಡಿ ಸಂಘವು ಬೃಹದಾಕಾರವಾಗಿ ಮತ್ತು ಸರ್ವತೋಮುಖವಾಗಿ ಅಭಿವೃದ್ಧಿಯಾಗಿ ಬೆಳೆಯಲು ಕಾರಣಕರ್ತರಾಗಿದ್ದಾರೆ. ಈ ಸಂದರ್ಭದಲ್ಲಿ ಎಲ್ಲ ಪದಾಧಿಕಾರಿಗಳನ್ನು ನೆನಪಿಸಿಕೊಂಡು ಧನ್ಯವಾದಗಳನ್ನು ಸಹ ಸಲ್ಲಿಸ್ತಾ ಇದ್ದೇವೆ. ಸಂಘವು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಪ್ರಸಕ್ತ ಸಾಲಿನವರೆಗೆ ಸದಸ್ಯರಿಂದ ಹನ್ನೊಂದು ಕೋಟಿ ಠೇವಣಿ ಸಂಗ್ರಹಿಸಿದ್ದು ಏಳೂವರೆ ಕೋಟಿ ಸಾಲ ವಿತರಿಸಿದೆ. ಸಂಘದಲ್ಲಿ ಇಪ್ಪತ್ತು ಕೋಟಿ ದುಡಿಯುವ ಬಂಡವಾಳ ಹೊಂದಿದ್ದು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಅತಿ ಹೆಚ್ಚಿನ ರು ಅರವತ್ತ್ಮೂರು ಲಕ್ಷದ ಅರವತ್ತ್ನಾಲ್ಕು ಸಾವಿರ ರೂಪಾಯಿ ನಿವ್ವಳ ಲಾಭ ಗಳಿಸಿದ್ದು, ಮುಂದಿನ ವರ್ಷ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ನೂರು ವರ್ಷ ಪೂರೈಸಿ ಶತಮಾನೋತ್ಸವದತ್ತ ದಾಪುಗಾಲಾಡ್ತಾ ಇದೆ. ಎರಡು ಸಾವಿರದ ಆರು ಮತ್ತು ಏಳು ಸಾಲಿನಲ್ಲಿ ಸಂಘಕ್ಕೆ ಸೂಡಾದಿಂದ ವಿನೋಬನಗರದ ಕಲ್ಲಳ್ಳಿ ಬಡಾವಣೆಯಲ್ಲಿ ನಿವೇಶನವು ಮಂಜೂರಾಗಿದ್ದು, ಎರಡು ಸಾವಿರದ ಹದಿನೇಳನೇ ಸಾಲಿನಲ್ಲಿ ಭೂಮಿ ಪೂಜಾ ಕಾರ್ಯಕ್ರಮ ನಡೆದಿತ್ತು. ಈಗ ಸಂಘವು ನೂತನ ಕಚೇರಿ ಕಟ್ಟಡ ಹಾಗೂ ಸಮುದಾಯ ಭವನ ಉದ್ಘಾಟನೆಯನ್ನು ನಡೆಸಲಾಗ್ತಿದೆ. ಮುಂದಿನ ದಿನಗಳಲ್ಲಿ ಶ್ರೀ ಬಸವೇಶ್ವರ ಸ್ವಾಮಿ ಕೃಪಾಪೋಷದ ಕೃಪಾ ಆಶೀರ್ವಾದದಿಂದ ಎಲ್ಲ ಸದಸ್ಯರುಗಳಿಗೆ, ಸಮಾಜ ಬಾಂಧವರಿಗೆ ಇನ್ನೂ ಹೆಚ್ಚಿನ ಸೇವೆ ದೊರಕುವಂತಾಗಲಿ ಎಂದು ಆಶಿಸ್ತೇವೆ ಎಲ್ಲರೂ ಸೇರಿ. ಅದೇ ರೀತಿಯಾಗಿ ಸಂಘದ ಸದಸ್ಯರುಗಳಿಗೆ ಜಾಮೀನು ಸಾಲ, ಮನೆ ಆಧಾರ ಸಾಲ, ನಿವೇಶನ ಆಧಾರ ಸಾಲ, ಬಂಗಾರ ಸಾಲ ಎಲ್ಲ ಸೌಲಭ್ಯವನ್ನು